ಯಾವಹೂವುಯಾರಮುಡಿಗೋ ಭಾಗ ಇಪ್ಪತ್ತೇಳು. ಸಾನ್ವಿಗೆ ಕೈ ತುಂಬಾ ನೋಯುತ್ತಿತ್ತು. ಆ ನೋವಿಗಿಂತ ಅವಳಿಗೆ ವಿಕ್ರಮ್ ತನ್ನಿಂದ ದೂರಾದ ನೋವು ಹೆಚ್ಚಾಗಿತ್ತು. ಅವಳು ಸೀಟ್ಗೆ ಒರಗಿದ್ದನ್ನು ನೋಡಿ ಅವಳು ನಿದ್ದೆ ಮಾಡುತ್ತಿದ್ದಾಳೆಂದು ಸ್ವರ್ಣ ರಾಮು ತಿಳಿದುಕೊಂಡರು. ಆದರೆ ಸಾನ್ವಿ ತನ್ನ ನೋವನ್ನು ಕಣ್ಣೀರಿನ ಮೂಲಕ ಹೊರ ಹಾಕುತ್ತಿದ್ದಳು. ಕತ್ತಲಲ್ಲಿ ಅವಳ ಕಣ್ಣೀರು ಯಾರಿಗೂ ಕಾಣಲಿಲ್ಲ. ವಿಕ್ರಮ್ ನಿಧಾನವಾಗಿ ರಾಮು ಕಾರನ್ನು ಹಿಂಬಾಲಿಸುತ್ತಿದ್ದ. ವಿಕ್ರಮ್ನ ಮನಸ್ಸು ಸಹನಾಳ ಬಗ್ಗೆ ಯೋಚಿಸುತ್ತಿತ್ತು. ಅವಳಿಗೆ ಮತ್ತೆ ಮತ್ತೆ ಅದೇ ಕೈಗೆ ನೋವಾಗ್ತಿದೆ. ನಾನು ಮೊದಲು ಅವಳಿಗೆ ನೋವು ಮಾಡಿದ್ದೆ. ಈಗ ತಾನೇ ಸ್ವಲ್ಪ ವಾಸಿಯಾಗಿತ್ತು. ಮತ್ತೆ ರಕ್ತ ಬರೋವರೆಗೆ ಪ್ರೆಸ್ ಆಗಿದೆ ಅಂದ್ರೆ ಪಾಪ ಅವಳಿಗೆ ಎಷ್ಟು ನೋವಾಗಿರಬೇಕು. ನಿಶಾಗೆ ಕೂಡ ಗೊತ್ತಾಗಿಲ್ಲ. ಅವಳು ಕೂಡ ತನಗೆ ಗೊತ್ತಿಲ್ಲದೆ ಆದ ತಪ್ಪಿಗೆ ಸಾರಿ ಕೇಳಿ ತುಂಬಾ ಫೀಲ್ ಮಾಡ್ಕೊಂಡ್ಲು ಎಂದುಕೊಂಡ. ಆದರೆ ಅವನಿಗೆ ನಿಶಾಳ ನಿಜವಾದ ಗುಣ ಗೊತ್ತಿಲ್ಲದೆ ನಿಶಾ ಬಗ್ಗೆ ಅವನ ಮನಸ್ಸಿನಲ್ಲಿ ವಿಶ್ವಾಸವಿತ್ತು. ಎಲ್ಲರೂ ಮನೆ ತಲುಪಿದರು. ವಿಕ್ರಮ್, ಅಪ್ಪ ಅಮ್ಮ ಓಡಾಡಿ ನಿಮಗೆ ತುಂಬಾ ಸುಸ್ತಾಗಿದೆ. ನೀವು ಹೋಗಿ ಮಲಗಿ. ಲಕ್ಷ್ಮಮ್ಮ, ನೀವು ಎಲ್ಲರೂ ಹೋಗಿ ಮಲಗಿ, ನಿಮಗೂ ಸುಸ್ತಾಗಿದೆ. ಸಹನಾ, ಇಂಜೆಕ್ಷನ್ ತಗೊಂಡು ಹೋಗು ಎಂದ. ಸಾನ್ವಿ ಇಂಜೆಕ್ಷನ್ ತೆಗೆದುಕೊಂಡು ತನ್ನ ರೂಮಿಗೆ ಹೋದಳು. ಇಂಜೆಕ್ಷನ್ ಪವರ್ನಿಂದಾಗಿ ಅವಳಿಗೆ ನಿದ್ದೆ ಬಂದು ಬೇಗನೆ ಮಲಗಿದಳು. ವಿಕ್ರಮ್, ಸಹನಾ ಯಾವಾಗಲೂ ಮಂಕಾಗೇ ಇರ್ತಾಳೆ. ಏನು ಯೋಚನೆ ಮಾಡ್ತಾಳೆ ಅಂತ ಗೊತ್ತಿಲ್ಲ. ನಾನು ಅವಳನ್ನು ಬರೀ ಬೈಯೋದು ಬಿಟ್ರೆ ಯಾವತ್ತೂ ಅವಳ ಕಷ್ಟನ ಕೇಳೇ ಇಲ್ಲ. ಹಾಸ್ಪಿಟಲ್ ಕಟ್ಟೋಕೆ ಶುರುವಾದಾಗಿನಿಂದ ಅದರ ಓಪನಿಂಗ್ವರೆಗೂ ಮನೆಯಲ್ಲೇ ಇದ್ದು ಎಲ್ಲ ಕೆಲಸ ಆಗೋ ಥರ ಅಪ್ಪನಿಗೆ ಸಪೋರ್ಟ್ ಮಾಡಿಕೊಂಡು ನನಗೆ ಯಾವ ತೊಂದರೆ ಆಗದಂತೆ ನೋಡಿಕೊಂಡಿದ್ದು ಅವಳೇ. ಇದು ನನಗೆ ಗೊತ್ತಾದರೂ ನನ್ನ ಅಹಂಕಾರದಿಂದ ಕನಿಷ್ಠ ಅವಳಿಗೆ ಒಂದು thanks ಕೂಡ ಹೇಳಿಲ್ಲ. ಅದೆಲ್ಲವನ್ನು ನೆನೆಸಿಕೊಂಡ್ರೆ ನನ್ನ ಬಗ್ಗೆ ನನಗೆ ಅಸಹ್ಯ ಅನ್ನಿಸ್ತಿದೆ ಎಂದೆಲ್ಲ ಸಹನಾ ಬಗ್ಗೆಯೇ ಯೋಚನೆ ಮಾಡುತ್ತಿದ್ದವನಿಗೆ ಯಾವಾಗ ನಿದ್ದೆ ಬಂತೋ ತಿಳಿಯಲಿಲ್ಲ. ಬಾಗಿಲು ಬಡಿದ ಸದ್ದು ಕೇಳಿ ಸಾನ್ವಿಗೆ ಎಚ್ಚರವಾಯಿತು. ಕೈ ತುಂಬಾ ನೋಯುತ್ತಿತ್ತು. ಎದ್ದು ಬಾಗಿಲು ತೆರೆದು ಹೊರಗೆ ಬಂದಳು. ಬಾಗಿಲಲ್ಲಿ ಲಕ್ಷ್ಮಿ ನಿಂತಿದ್ದಳು. ವಿಕ್ರಮಪ್ಪ ಕರೀತಿದ್ದಾರೆ ಎಂದಳು. ಸರಿ, ನೀವು ಹೋಗಿರಿ, ಬರ್ತೀನಿ ಎಂದಳು ಸಾನ್ವಿ. ಲಕ್ಷ್ಮಿ ಅಲ್ಲಿಂದ ಹೊರಟು ಹೋದಳು. ಸಾನ್ವಿ ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಹಾಲ್ಗೆ ಬಂದಳು. ಅಲ್ಲಿ ವಿಕ್ರಮ್ ಬ್ಯಾಂಡೇಜ್ ಹಾಕಲು ಕಾಯುತ್ತಾ ಕುಳಿತಿದ್ದ. ಸ್ವರ್ಣ, ರಾಮು ಸೋಫಾದಲ್ಲಿ ಕುಳಿತಿದ್ದರು. ಲಕ್ಷ್ಮಿ, ನಂಜಮ್ಮ, ನಿಂಗ ಕೂಡ ಅಲ್ಲಿಯೇ ನಿಂತಿದ್ದರು. ವಿಕ್ರಮ್, ಸಹನಾ ಮೊದಲು ತಿಂಡಿ ತಿನ್ನು, ಆಮೇಲೆ ಡ್ರೆಸ್ಸಿಂಗ್ ಮಾಡ್ತೀನಿ ಎಂದ. ಸಾನ್ವಿ ತಿಂಡಿ ತಿಂದು ವಿಕ್ರಮ್ ಮುಂದೆ ಬಂದು ನಿಂತಳು. ವಿಕ್ರಮ್ ಅವನ ಪಕ್ಕದಲ್ಲಿ ಕೂರುವಂತೆ ಕೈ ತೋರಿಸಿದ. ಸಾನ್ವಿ ವಿಕ್ರಮ್ ಪಕ್ಕ ಕುಳಿತು ಕೈ ಮುಂದೆ ಚಾಚಿದಳು. ವಿಕ್ರಮ್ ಬ್ಯಾಂಡೇಜ್ ಬಿಚ್ಚಿದವನೇ ಗಾಬರಿಯಾದ.
ಅಲ್ಪ ಸ್ವಲ್ಪ ಕೂಡಿಕೊಂಡಿದ್ದ ಕೈ ಗಾಯ ಮೊದಲಿಗಿಂತ ಹೆಚ್ಚಾಗಿ ಓಪನ್ ಆಗಿತ್ತು. ಸಾನ್ವಿಯ ಕೈ ಗಾಯ ನೋಡಿ ಎಲ್ಲರ ಕಣ್ಣುಗಳು ತುಂಬಿಕೊಂಡವು. ನಿಂಗ ಮತ್ತು ನಂಜಮ್ಮ ನಿಶಾಗೆ ಮನಸ್ಸಿನಲ್ಲಿಯೇ ಹಿಡಿ ಹಿಡಿ ಶಾಪ ಹಾಕಿದರು. ಸ್ವರ್ಣ, ಸ್ವಲ್ಪ ವಾಸಿಯಾಗಿದ್ದ ಗಾಯ ಮತ್ತಷ್ಟು ರಂಪವಾಗಿದೆ. ಮತ್ತೆ ಎಲ್ಲಿ ಪೆಟ್ಟು ಮಾಡ್ಕೊಂಡೆ, ಅಷ್ಟು ಪ್ರಜ್ಞೆ ಇಲ್ವಾ, ನೀನೇನು ಮನುಷ್ಯಳೋ ಅಥವಾ ಪ್ರಾಣಿನೋ ಎಂದು ಒಂದೇ ಸಮನೆ ಬೈಯುತ್ತಿದ್ದವಳನ್ನು ವಿಕ್ರಮ್ ತಡೆದ. ವಿಷಯ ಗೊತ್ತಿಲ್ಲದೆ ಯಾಕಮ್ಮ ಅವಳನ್ನ ಬೈತೀಯಾ ಎಂದವನು ರಾತ್ರಿ ನಡೆದಿದ್ದನ್ನು ಹೇಳಿದ. ನಂತರ, ಅಮ್ಮ, ನಿಶಾ ಗೊತ್ತಿಲ್ಲದೆ ಇವಳ ಕೈ ಹಿಡ್ಕೊಂಡು ಊಟಕ್ಕೆ ಅಂತ ಎಳ್ಕೊಂಡು ಹೋದ್ಲು, ಅದಕ್ಕೆ ಹೀಗಾಯ್ತು ಎಂದ. ವಿಕ್ರಮ್ ಸಾನ್ವಿ ಕೈಗೆ ಬ್ಯಾಂಡೇಜ್ ಕಟ್ಟಿ ನಂತರ ಇಂಜೆಕ್ಷನ್ ಹಾಕಿ ಟ್ಯಾಬ್ಲೆಟ್ ಕೊಟ್ಟ. ಸಹನಾ, ಹೋಗಿ ರೆಸ್ಟ್ ಮಾಡು ಎಂದ. ಸಾನ್ವಿ ಎದ್ದು ತನ್ನ ರೂಮಿಗೆ ಹೋದಳು. ವಿಕ್ರಮ್ ತಿಂಡಿ ತಿಂದು ಹಾಸ್ಪಿಟಲ್ಗೆ ಹೋದ. ಸಾನ್ವಿ ಕೈ ಗಾಯ ನೋಡಿದ ನಂತರ ನಿಂಗ ಮತ್ತು ನಂಜಮ್ಮ ನಿಶಾ ವಿಷಯ ಹೇಳಲೇಬೇಕೆಂದು ತೀರ್ಮಾನ ಮಾಡಿದ್ದರು. ನಿಂಗ, ಬುದ್ಧಿ, ನಿಮ್ಮತ್ರ ಒಂದು ವಿಷಯ ಹೇಳಬೇಕು. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ. ನಾವು ಚಾಡಿ ಹೇಳ್ತಿಲ್ಲ, ಕಣ್ಣಿಂದ ಕಂಡದ್ದು ಕಿವಿಯಾರೆ ಕೇಳಿದ್ದು ಹೇಳ್ತೀವಿ. ಈ ವಿಷಯ ಹೇಳದಿದ್ರೆ ತಪ್ಪಾಯ್ತದೆ, ಹೇಳೋದು ನಮ್ಮ ಕರ್ತವ್ಯ. ಈ ವಿಷಯ ಮುಚ್ಚಿಟ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಮನಸ್ಸಿಗೆ ನೋವಾಯ್ತದೆ ಎಂದು ಕಣ್ಣೀರು ಒರೆಸಿಕೊಂಡ. ನಂಜಮ್ಮ ಕೂಡ ಅಳುತ್ತಿದ್ದುದನ್ನು ನೋಡಿ ರಾಮು, ಸ್ವರ್ಣ ಮತ್ತು ಲಕ್ಷ್ಮಿ ಇವರನ್ನೇ ಆಶ್ಚರ್ಯದಿಂದ ನೋಡುತ್ತಿದ್ದರು. ರಾಮು, ಅಯ್ಯೋ ನಿಂಗಪ್ಪ, ನೀನು ಯಾರ ಮೇಲೆ ಯಾಕೆ ಚಾಡಿ ಹೇಳ್ತೀಯಾ? ನಿನಗೆ ಯಾವ ಅನುಮಾನ ಬೇಡ, ನಿನ್ನ ಮೇಲೆ ನಮಗೆ ನಂಬಿಕೆ ಇದೆ, ಅದೇನು ಅಂತ ಹೇಳು ಎಂದ. ನಿಶಾ ಸಾನ್ವಿಯ ಜೊತೆ ನಡೆದುಕೊಂಡ ರೀತಿ ಮತ್ತು ಅವಳು ಸಾನ್ವಿಯ ಬಗ್ಗೆ ಕೇವಲವಾಗಿ ಮಾತನಾಡಿದ್ದನ್ನು ನಿಂಗ ಹೇಳಿದ. ರಾಮು, ನನಗೆ ಆ ಹುಡುಗಿಯನ್ನು ನೋಡಿದ ಮೊದಲ ದಿನವೇ ಅವಳ ಬಗ್ಗೆ ನನಗೆ ಒಳ್ಳೆಯ ಅಭಿಪ್ರಾಯ ಮೂಡಲಿಲ್ಲ. ವಿಕ್ರಮ್ ಜೊತೆ ನಿಶಾ ಮದುವೆ ಇಷ್ಟವಿರಲಿಲ್ಲ. ಆದರೆ ಸಾನ್ವಿಯ ಬಲವಂತಕ್ಕೆ ನಾವು ಒಪ್ಪಿಕೊಂಡಿದ್ದು. ಆದರೆ ವಿಕ್ರಮ್ಗೆ ಅವಳ ನಿಜವಾದ ಗುಣ ಗೊತ್ತಾಗಿ ಅವನ ಮನಸ್ಸು ಬದಲಾಯಿಸಬಹುದು ಅನ್ನೋ ನಂಬಿಕೆಯಿಂದಾನೇ ಆರು ತಿಂಗಳು ಮದುವೆಯನ್ನು ಮುಂದೂಡಿದ್ದು. ಆ ದೇವರ ದಯೆ ಹೇಗಿದೆ ಅಂತ ನೋಡೋಣ ಎಂದ. ಸ್ವರ್ಣ, ಅಷ್ಟೆಲ್ಲ ಆಯ್ತಾ? ನೀವು ಈ ವಿಷಯನ ನನಗೆ ಅಲ್ಲೇ ಹೇಳಬೇಕಿತ್ತು. ಆ ನಿಶಾ ಕೆನ್ನೆಗೆ ಎರಡು ಬಾರಿಸಿ ಸಾನ್ವಿ ನಮ್ಮ ಮನೆ ಕೆಲಸದವಳಲ್ಲ, ಅವಳು ನಮ್ಮ ಮನೆ ಮಹಾರಾಣಿ ಅಂತ ಹೇಳ್ತಿದ್ದೆ ಅಂತ ಕೋಪದಿಂದ ಹೇಳಿದಳು. ನಂಜಮ್ಮ, ನಿಮಗೆ ನೋವಾಗುತ್ತೆ ಅನ್ನೋ ಕಾರಣಕ್ಕೆ ನಾವು ಈ ವಿಷಯನ ಈಗಲೇ ಹೇಳೋದು ಬೇಡ ಅನ್ಕೊಂಡಿದ್ವಿ. ಆದರೆ ಸಾನ್ವಿಯಮ್ಮನ ಕೈ ನೋಡಿ ನಮಗೆ ಸಂಕಟ ತಡೆಯೋಕೆ ಆಗ್ಲಿಲ್ಲ ಕಣವ್ವ, ಅದಕ್ಕೆ ಹೇಳ್ತಿದ್ದೀವಿ ಎಂದಳು. ರಾಮು, ದಯವಿಟ್ಟು ನಮ್ಮತ್ರ ಯಾವ ವಿಷಯ ಮುಚ್ಚಿಡಬೇಡಿ. ಕೆಲವು ವಿಷಯಗಳನ್ನು ಮುಚ್ಚಿಡೋದ್ರಿಂದ ತೊಂದರೆನೇ ಜಾಸ್ತಿ ಎಂದು ಬೇಸರದಿಂದ ಎದ್ದು ಹೊರಟು ಹೋದ. ಸ್ವರ್ಣ ಅಳುತ್ತಿದ್ದಳು. ಅದನ್ನು ನೋಡಿ ಲಕ್ಷ್ಮಿ, ಅವ್ವ ಅಳ್ಬೇಡ ಕಣವ್ವ, ಒಳ್ಳೆಯವರಿಗೆ ಒಳ್ಳೇದೇ ಆಗುತ್ತೆ. ನಮ್ಮ ಸಾನ್ವಿಯಮ್ಮ ದೇವತೆ, ಯಾವತ್ತೂ ಅವರಿಗೆ ಕೆಟ್ಟದಾಗಲ್ಲ. ಅವರು ಈಗ ನೋವು ಅನುಭವಿಸುತ್ತಿರಬಹುದು, ಆದ್ರೆ ಮುಂದೆ ಅವರಿಗೆ ಒಳ್ಳೇದಾಗೇ ಆಗುತ್ತೆ ಎಂದಳು. ಸ್ವರ್ಣ. ಏನು ಒಳ್ಳೇದಾಗುತ್ತೋ ಏನೋ, ಅವಳಿಗೆ ಮಾನಸಿಕವಾಗಿ ಅಲ್ಲದೆ ದೈಹಿಕವಾಗಿ ಕೂಡ ನೋವಾಗ್ತಿದೆ. ಅಲ್ಲ, ನಾವೆಲ್ಲರೂ ಸೇರಿ ನೋವು ಮಾಡ್ತಿದ್ದೀವಿ. ನಮಗೋಸ್ಕರ, ನಮ್ಮ ಮಗನಿಗೋಸ್ಕರ ಅವಳು ಎಲ್ಲವನ್ನೂ ಸಹಿಸಿಕೊಂಡ್ಳು. ಈಗ ಅವಳ್ಯಾರೋ ಮೂರನೆಯವಳು ಮಾಡೋ ನೋವನ್ನು ವಿಕ್ರಮ್ಗೋಸ್ಕರ ಸಹಿಸ್ಕೋಬೇಕಾ? ವಿಕ್ರಮ್ಗೆ ಹೇಳುದ್ರೆ ನಂಬ್ತಾನಾ? ಇದನ್ನೆಲ್ಲ ನೋಡೋಕೆ ನಾವು ಬದುಕಬೇಕಾ ಎಂದು ತನ್ನ ಕೈಯಿಂದ ತಲೆ ಚಚ್ಚಿಕೊಂಡಳು ನಂಜಮ್ಮ. ಅವ್ವಾರೇ ಬೇಡ, ಇಷ್ಟೊಂದು ನೊಂದ್ಕೋಬೇಡಿ, ನಮಗೆ ನೋಡೋಕ್ಕಾಗಕ್ಕಿಲ್ಲ ಎಂದಳು ಸ್ವರ್ಣ. ಏನ್ ಮಾಡ್ಲಿ ನಂಜಮ್ಮ, ನಮಗೆ ನೊಂದುಕೊಳ್ಳುವುದು ಬಿಟ್ಟರೆ ಬೇರೆ ಯಾವ ಪರಿಹಾರ ಕಾಣಿಸ್ತಿಲ್ಲ. ನೀನು ನಡೆದಿದ್ದು ಹೇಳ್ದೆ. ಸಾನ್ವಿ ತನಗೆ ಎಷ್ಟೇ ನೋವಾದ್ರೂ ಸಹಿಸಿಕೊಂಡ್ಳು. ಯಾರಿಗೋಸ್ಕರ? ನನ್ನ ಮಗನಿಗೋಸ್ಕರ. ಆದ್ರೆ ನಾವು ಸಾನ್ವಿಗೋಸ್ಕರ ಏನೂ ಮಾಡೋಕ್ಕೂ ಆಗ್ತಿಲ್ಲ. ಆ ಹುಡುಗಿ ನಮಗೋಸ್ಕರ ಇನ್ನು ಎಷ್ಟು ಅವಮಾನ, ಎಷ್ಟು ನೋವು ಸಹಿಸ್ಕೋಬೇಕು ಗೊತ್ತಿಲ್ಲ. ಹೇಗಿದ್ರೂ ವಿಕ್ರಮ್ಗೆ ಸಾನ್ವಿ ಬಗ್ಗೆ ಇದ್ದ ಅಭಿಪ್ರಾಯ ಬದಲಾಗಿದೆ. ಇನ್ನು ತಡ ಮಾಡದೆ ಸಹನಾನೇ ಸಾನ್ವಿ ಅಂತ ಹೇಳ್ಬೇಕು. ಅದೇ ಸರಿ. ಆಗ್ಲಾದ್ರೂ ಸಾನ್ವಿಗೆ ಆಗೋ ಅವಮಾನ ನೋವು ತಪ್ಪುತ್ತೆ ಎಂದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ರಾಮು, ಬೇಡ ಸ್ವರ್ಣ, ಆ ನಿಶಾ ನಮ್ಮ ಸಾನ್ವಿಗೆ ಅವಮಾನ ಮಾಡಿದ್ದಾಳೆ, ಅವಳಿಗೂ ಅವಮಾನ ಮಾಡಬೇಕು. ಅವಳು ಹೇಗೆ ಅವಳ ಸ್ನೇಹಿತರ ಮುಂದೆ ಅವಮಾನ ಮಾಡಿದ್ಲೋ ಹಾಗೆ ನಾವು ಕೂಡ ನಾಲ್ಕಾರು ಜನರ ಮುಂದೆ ಮುಖಕ್ಕೆ ಹೊಡೆದ ಹಾಗೆ ಸಾನ್ವಿ ಮನೆ ಕೆಲಸದವಳಲ್ಲ, ಈ ಮನೆ ಮಹಾರಾಣಿ ಅಂತ ಹೇಳ್ಬೇಕು. ಸ್ವಲ್ಪ ತಾಳ್ಮೆ ತಗೋ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ ಎಂದ. ಸ್ವರ್ಣ, ಸರಿ, ಏನ್ ಮಾಡ್ತೀರೋ ಅದನ್ನ ಬೇಗ ಮಾಡಿ, ನನಗೆ ಸಾನ್ವಿ ಕಷ್ಟ ನೋಡೋಕೆ ಆಗ್ತಿಲ್ಲ ಎಂದಳು. ಸಾನ್ವಿ ಮಲಗಿದ್ದವಳು ಮಧ್ಯಾಹ್ನ ಊಟ ಮಾಡಿ ಟಿವಿ ನೋಡುತ್ತಾ ಕುಳಿತಳು. ರಾಮು, ಮಗ ಕೈ ನೋವು ಕಡಿಮೆ ಆಯ್ತಾ ಎಂದ. ಸಾನ್ವಿ, ಹ್ಞೂ ರಾಮು, ಸ್ವಲ್ಪ ಕಡಿಮೆ ಆಗಿದೆ ಎಂದಳು. ಸ್ವರ್ಣ ರಾಮು ತಮಗೆ ಗೊತ್ತಿದ್ದ ಸತ್ಯವನ್ನು ಸಾನ್ವಿ ಮುಂದೆ ಹೇಳಲಿಲ್ಲ. ನಿಶಾಗೆ ಸರಿಯಾದ ಬುದ್ಧಿ ಕಲಿಸೋ ತೀರ್ಮಾನ ಮಾಡಿ ಅದಕ್ಕೆ ಅಂತ ಒಂದು ಒಳ್ಳೆ ಉಪಾಯ ಮಾಡಿದ್ರು. ಅದನ್ನ ಕಾರ್ಯರೂಪಕ್ಕೆ ತರೋಕೆ ಸರಿಯಾದ ಸಮಯ ಕಾಯ್ತಿದ್ರು. ಸಂಜೆ ವಿಕ್ರಮ್ ಮನೆಗೆ ಬಂದವನೇ, ಅಪ್ಪ ಪ್ಲೀಸ್ ಅಪ್ಪ, ಇವತ್ತಾದ್ರೂ ಸಾನ್ವಿ ನಂಬರ್ ಕೊಡಿ, ಅವಳತ್ರ ನಾನು ಮಾತಾಡ್ತೀನಿ ಎಂದ. ಇದನ್ನು ಕೇಳಿ ಸ್ವರ್ಣ ರಾಮುಗೆ ಏನು ಮಾಡಲು ತೋಚದೆ ಸುಮ್ಮನೆ ಒಬ್ಬರ ಮುಖ ಒಬ್ಬರು ನೋಡುತ್ತಿದ್ದರು. ಅಷ್ಟರಲ್ಲಿ ಸ್ವರ್ಣ ಫೋನ್ ರಿಂಗ್ ಆಯಿತು. ಅದು ಸಾನ್ವಿ ನಂಬರ್ ಆಗಿತ್ತು. ಅವಳು ಮನೆಯೆಲ್ಲ ಕಣ್ಣಾಡಿಸಿದಳು. ಸಾನ್ವಿ ಮನೆಯ ಕಿಟಕಿ ಹೊರಗೆ ನಿಂತಿದ್ದಳು. ಸ್ವರ್ಣಾಳಿಗೆ ಸಾನ್ವಿ ಕಾಲ್ ರಿಸೀವ್ ಮಾಡುವಂತೆ ಸನ್ನೆ ಮಾಡಿದಳು. ಸ್ವರ್ಣ ಕಾಲ್ ರಿಸೀವ್ ಮಾಡಿದಳು. ಆಗ ಸಾನ್ವಿ, ಸ್ವರ್ಣ ಗಾಬರಿ ಆಗ್ಬೇಡ, ಸಾನ್ವಿ ಫೋನ್ ಮಾಡಿದ್ದಾಳೆ, ಮಾತಾಡು ಅಂತ ವಿಕ್ರಮ್ಗೆ ಕೊಡು ಎಂದಳು. ಸ್ವರ್ಣ ಸಾನ್ವಿ, ನಿನಗೆ ನೂರು ವರ್ಷ ಆಯಸ್ಸು. ಈಗ ತಾನೇ ವಿಕ್ರಮ್ ನಿನ್ನತ್ರ ಮಾತಾಡ್ಬೇಕು ಅಂತಿದ್ದ, ಮಾತಾಡ್ತೀಯಾ ಎಂದಳು. ಸಾನ್ವಿ ಕೊಡು ಎಂದಳು. ಸಾನ್ವಿ ಮನೆಯಿಂದ ಸ್ವಲ್ಪ ದೂರ ಹೋದಳು. ತನ್ನ ಧ್ವನಿ ಗೊತ್ತಾಗಬಾರದು ಅಂತ ಫೋನ್ಗೆ ಕರ್ಚೀಫ್ ಅಡ್ಡ ಇಟ್ಟು ಹಲೋ ಎನ್ನುವಷ್ಟರಲ್ಲಿ ಅವಳಿಗೆ ದುಃಖ ಹೆಚ್ಚಾಗಿ ಅದು ವಿಕ್ರಮ್ಗೆ ಕೇಳಿಸದಂತೆ ಬಾಯಿಗೆ ಕೈ ಅಡ್ಡ ಇಟ್ಟು ಅಳುತ್ತಿದ್ದಳು. ವಿಕ್ರಮ್ ಹಲೋ, ಹೇಗಿದ್ದೀರಾ ಎಂದ. ಆದರೆ ಆ ಕಡೆಯಿಂದ ಏನೂ ಉತ್ತರ ಬರಲಿಲ್ಲ. ವಿಕ್ರಮ್ ನಾನು ಮಾತಾಡ್ತಿರೋದು ಕೇಳಿಸ್ತಾ ಇದ್ಯಾ ಎಂದ. ಆಗ ಅವನಿಗೆ ಆ ಕಡೆಯಿಂದ ಅಳುವ ಧ್ವನಿ ಕೇಳಿಸಿತು. ವಿಕ್ರಮ್ಗೆ ಸಾನ್ವಿ ತುಂಬಾ ಎಮೋಷನಲ್ ಆಗಿದ್ದಾಳೆ ಅಂತ ಗೊತ್ತಾಗಿ ಅವಳು ಅತ್ತು ಸಮಾಧಾನ ಮಾಡಿಕೊಳ್ಳಿ ಅಂತ ಸ್ವಲ್ಪ ಹೊತ್ತು ಅವಳಿಗೆ ಸಮಯ ಕೊಟ್ಟ. ಮುಂದೇನು? ಸಾನ್ವಿ ವಿಕ್ರಮ್ ಹತ್ರ ಮಾತಾಡ್ತಾಳಾ? ರಾಮು ಸ್ವರ್ಣ ನಿಶಾಳ ದುರಹಂಕಾರನ ಮಟ್ಟ ಹಾಕ್ತಾರಾ? ತಿಳ್ಕೋಬೇಕಾ? ಮುಂದಿನ ಭಾಗಕ್ಕೆ ಕಮೆಂಟ್ ಮಾಡಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.